ಒಂದು ವೇಳೆ ಯಾರಾದರೂ ನಮ್ಮ ಬಗ್ಗೆ ನಕಾರಾತ್ಮಕ ಮಾತನ್ನು ಮಾತನಾಡುತ್ತಿದ್ದರೆ, ಅಂದರೆ ನಮ್ಮ ನಿಂದನೆಯನ್ನು ಮಾಡುತ್ತಿದ್ದರೆ, ನಮ್ಮ ಬಗ್ಗೆ ಅಪಶಬ್ದವನ್ನು ಮಾತನಾಡುತ್ತಿದ್ದರೆ, ನಾವು ಎಂದೂ ಆ ಶಬ್ದದ ಪ್ರಭಾವಕ್ಕೆ ಪ್ರಭಾವಿತರಾಗಬಾರದು. ಏಕೆಂದರೆ ಅದು ಕೇವಲ ಆ ವ್ಯಕ್ತಿಯ ಅನಿಸಿಕೆಯಾಗಿದೆ. ಅವರಿಗೆ ನಮ್ಮನ್ನು ನೋಡಿ ಆ ರೀತಿ ಅನುಭವ ಆಗುತ್ತಿದೆ, ಆದ್ದರಿಂದ ಅವರು ಆ ರೀತಿ ಮಾತನ್ನು ಮಾತನಾಡುತ್ತಿದ್ದಾರೆ. ಆ ಮಾತು ಅವರ ಸಂಸ್ಕಾರದ ಮೇಲೆ ಆಧಾರಿತ ಆಗಿದೆ. ಅವರು ತಮ್ಮ ಸಂಸ್ಕಾರಕ್ಕನುಸಾರವಾಗಿ ನನ್ನ ನಿಂದನೆಯನ್ನು ಮಾಡುತ್ತಿದ್ದಾರೆ, ಅಥವಾ ಅದು ಆ ವ್ಯಕ್ತಿಯ ಮೂಡ್ನ ಮೇಲೆ ಡಿಪೆಂಡ್ ಆಗಿರುತ್ತದೆ. ಆ ದಿನ ಆ ವ್ಯಕ್ತಿಯ ಮೂಡ್ ಸರಿ ಇರದೇ ಇರುವ ಕಾರಣ ಅವರು ನನ್ನ ಬಗ್ಗೆ ಆ ರೀತಿ ಮಾತನ್ನು ಮಾತನಾಡುತ್ತಿದ್ದಾರೆ. ಆದ್ದರಿಂದ ಅನ್ಯರು ನನ್ನ ಬಗ್ಗೆ ಯಾವ ಮಾತನ್ನು ಮಾತನಾಡುತ್ತಿದ್ದಾರೆ ಅನ್ನುವ ಮಾತಿನ ಬಗ್ಗೆ ವಿಚಾರವನ್ನು ಮಾಡಿ ನಾನು ವಿಚಲಿತ ಆಗಬಾರದು. ಏಕೆಂದರೆ ನಾನು ಹೇಗಿದ್ದೇನೆ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ಯಾರು ಏನನ್ನು ಹೇಳಿದರೂ ಕೂಡ ನನ್ನ ಮನಸ್ಸು ವಿಚಲಿತ ಆಗದಂತೆ ಸದಾ ಸ್ಥಿರವಾಗಿ ಇರಬೇಕು. ನಾನು ಅನ್ಯರ ಮಾತನ್ನು ಕೇಳಿ ನನ್ನ ಖುಷಿಯನ್ನು ಕಳೆದುಕೊಳ್ಳಬಾರದು. ಅದಕ್ಕೋಸ್ಕರ ಸದಾ ನನ್ನ ಮನಸ್ಸನ್ನು ನಾನು ಸ್ಥಿರವಾಗಿ ಇಟ್ಟುಕೊಳ್ಳಬೇಕು. ಅಂದರೆ ಯಾರು ನನ್ನ ಮಹಿಮೆಯನ್ನು ಮಾಡುತ್ತಿರಲಿ ಅಥವಾ ಯಾರು ನನ್ನ ನಿಂದನೆಯನ್ನು ಬೇಕಾದರೂ ಮಾಡುತ್ತಿರಲಿ, ನಾನು ಸದಾ ಸ್ಥಿರವಾಗಿ ಇರುತ್ತೇನೆ. ಏಕೆಂದರೆ ನಾನು ಬಹಳಷ್ಟು ವಿಶೇಷ ಆಗಿದ್ದೇನೆ. ನಾನು ಪರಮಾತ್ಮ ತಂದೆಯ ಸಂತಾನ ಆಗಿದ್ದೇನೆ. ಪರಮಾತ್ಮ ತಂದೆ ಸ್ವಯಂ ನನ್ನನ್ನು ಬಹಳಷ್ಟು ಒಳ್ಳೆಯ ಆತ್ಮ ಎಂದು ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ನನ್ನನ್ನು ಒಳ್ಳೆಯವರು ಎಂದು ತಿಳಿದುಕೊಂಡ ನಂತರ ಜನ ನನ್ನ ಬಗ್ಗೆ ಏನು ತಿಳಿದುಕೊಂಡರೂ ನನಗೆ ಸ್ವಲ್ಪ ಕೂಡ ವ್ಯತ್ಯಾಸ ಆಗಬಾರದು. ಆದ್ದರಿಂದ ಅನ್ಯರ ಮಾತಿನ ಪ್ರಭಾವಕ್ಕೆ ಒಳಗಾಗದೆ ಮನಸ್ಸನ್ನು ಸದಾ ಸ್ಟೇಬಲ್ ಆಗಿ ಇಟ್ಟುಕೊಳ್ಳಬೇಕು, ಸ್ಥಿರವಾಗಿ ಇಟ್ಟುಕೊಳ್ಳಬೇಕು. ಆಗ ನಾವು ಖುಷಿಯಲ್ಲಿ ಇರಲು ಸಾಧ್ಯ.